ಅಲ್ಕೇಂಡ್ರು ಇಲ್ಕೇಂಡ್ರು ಎಲ್ಕೇಂಡ್ರು ಕನ್ನಡ, ಎದೆ ಮೇಲೆ ಬರ್ಕಂಡಿತು kundapura kannada.
ಭಾಷೆ ಅಲ್ಲ, ಬದುಕು.
ಇನ್ನೊಂದು ವಿಡಿಯೋಗೆ. ಇವತ್ತು ಸಂಡೇ, ಇವತ್ತು ಹೊರಗೆಲ್ಲ ಪ್ಲ್ಯಾನ್ ಇಲ್ಲ, ಮನೆಗೆ ಇತ್ತ. ಟೈಮ್ ಎಷ್ಟಾಯ್ತು? 10 11 ಆತ ಬಂತಾಗ. 11 ಆತ ಬಂತು. ಇನ್ನು ತಿಂಡಿ ತಿನ್ನಲ್ಲ ಇನ್ನು. ಹೊರಟಿನ ಇವಳು ಬರ್ತಿಲ್ಲ, ಇವಳಿಗೆ ಆತಿಲ್ಲ ಅಂತಾಳ. ಒಬ್ಬನೇ ಹೊರಟಿದೆ. ಆದರೆ ಸಾಯಂಕಾಲ ಬೀಚಿಗೆ ಒಂದು ರೌಂಡ್ ಕಾಣಕ್ಕೆ ಅಂತ ಹೋಗ್ತಾನೆ. ಬೀಚಿಗೆ ಹೋಗೋಣ ಸಾಯಂಕಾಲ?
ಕಾಂಬ.
ಒಂದು ರೌಂಡ್ ಹೋಗಪ್ಪ ಸಾಯಂಕಾಲ.
ನಂಗೆ ಕಾಲೆಲ್ಲ ನೋವು ಈಗ.
ಈ ಟೈಮಾಗೆ ಅದು ಅದೇ ಥರ ವಾತ ವಾತ ಅದೊಂದು ರಗಳಿ ಕಾಮಂಗ ಹೇಳೋಕಾತ್ಲ.
ಆತ.
ಸಾಯಂಕಾಲ ಹಾಪ್ ಅಂದರು ಅಂದರು ಗೊತ್ತಾಗ್ತಾರ. ಎಂತ ಮಾಡಿದೆ ತಿಂಡಿ? ಹ್ಞೂ.
Sunday special.
ಹ್ಞೂ.
Sunday special.
ಟಂಟಡ. ಅಯ್ಯೋ, ನೀ ದೋಸೆ, ಇದಕ್ಕೆ ರಸಮ್. ತೆಳಿನ ದೋಸೆ ಅಡ್ಡಿಲ್ಲ, ಅದರೊಟ್ಟಿಗೆ ರಸಮ್ ನಂಗೆ ಇಷ್ಟ ಆಗ್ತಿಲ್ಲ. ಚಟ್ನಿ ಮತ್ತು ಈ ಮೀನು ಗಸಿ, ಕೋಳಿ ಸಾರು ಅದೆಲ್ಲ ಇದ್ರೆ ಅಡ್ಡಿಲ್ಲ. ತೆಳಿನ ಇವಳು ಕಾಣಿ ಚಟ್ನಿ ಇಟ್ಕೊಂಡ ಇಲ್ಲ, ರಸಮ್ ಮಾತ್ರ ಇದ್ದಂದ.
ಹೋಗುವ. ನಾ ಹಾಗೆ ರಸಂ.
ಹಾಂ, ಇಲ್ಲಿ ಕಂಡ್ರೆ ಚಟ್ನಿ ಇತ್ತು. ಚಟ್ನಿಗೆ ಸಗದ ನೀರು ದೋಸೆ. ತಿಂಡಿ ತಿಂದೆಲ್ಲ ಆಯ್ತು, ಈಗ ಹೊರಡ್ತೀವಿ ಮನೆಗೆ. ಏ ಬರ್ತೀಯ ನೀನಾ? ಬ್ಯಾಡ ಬಿಟ್ಟು ನಾವು ಇವತ್ತು. ಹಾಂ, ಹ್ಞೂ ಸರಿ.
ಸಂಡೇ ಸಂಡೇ ಒಂದು ರೌಂಡ್ ಹಾತಿ ಇದೆ ಇವತ್ತೆಂತಕ್ಕೂ ಎಡಿಯ.
ಆದ್ರೂ ಕೇಂಡೆ ಬಾಬಾ ಬತ್ತೆ ಕೇಂಡೆ, ಬರ್ತಿಲ್ಲ ಅಂತ. ಮತ್ತೆ ಫೋರ್ಸ್ ಮಾಡೋದು ಆಗ್ತಿಲ್ಲ. ಒಂಚೂರು ಮನೆ ಬದಿ ಹಾಕಿತ್ತಲ್ಲ, ಮುಗಿಸ್ಕೊಳ್ತೇನೆ.
ಹ್ಞೂ.
ಕಡೆಗೆ ಆಮ ವಾಪಸ್ ವಾಪಸ್. ಹಾಂ,
ಹ್ಞೂ. ಹ್ಞೂ.
ಎಷ್ಟು ಮನೆ ಹತ್ರ ಬಂದೆ. ಮನೆಗೆ ಬಂದು ಈಚೆ ದೊಡ್ಡ ಮನೆ ಹತ್ರ ಬಂದ. ಇವತ್ತಿನ ಪ್ಲ್ಯಾನ್ ಎಲ್ಲ ಉಲ್ಟಾ ಪಲ್ಟಾ ಆಯ್ತು. ಬೀಚಿಗೆ ಹೋಗಿ ಮಾಡೋದು ಅದು ಇಲ್ಲ. ಇನ್ನು ಸಂಜೆ ಕಾಣಕ್ಕೆ ಇನ್ನು ಹೇಳಿದೆ ಅವಳು ಮತ್ತೆ ಆತಿಲ್ಲ ಆತಿಲ್ಲ ಅಂತಿದ್ದಾಳೆ. ಸಂಜೆ ಅವರು ಕಾಮ ಅಂತ ಹೇಳಿದೆ. ಕಾಮ ಎಂತ ಸಂಜೆ ಗೊತ್ತಾಗ್ತಲ್ಲ. ಮೀನು ಬಂತು ಮನೆ ಹತ್ರ. ಇವಾಗ
ಮತ್ತೆ
ಏ ಏ ನಾಯಿ ನಾಯಿ ಅಂತ ತಿರುತ್ತೆ.
ಅಯ್ಯೋ, ಮತ್ತೆ
ಜಸ್ಟ್ ಮನೆ ಹೊರಟೆ ಈಗ. ಊಟ ಎಲ್ಲ ಆಯ್ತಾ? ಸ್ವಲ್ಪ ಲೈಟ್ ನಿದ್ರೆ ಬಂದಂಗೆ. ಅದೇ ಆಗ್ತದೆ. ಇಲ್ಲ, ನಮ್ಮ ಮನೆಗೆ ಹೋಗಿ ಕಡೆ ಮತ್ತೆ ಕಾಣ್ಕೆ ಬೀಚಿಗೆ ಹೋಗ್ಕ ಅತ್ತ ಇಲ್ಲಿ ಕಾಂಬ ದತ್ತ ಅಪ್ಪಂಗಾರ. ಪೆಟ್ರೋಲ್ ಒಂದು ಖಾಲಿ ಭತ್ತ ಭತ್ತ ಅಲ್ಲಿ ಹತ್ರ ಪೆಟ್ರೋಲ್ ಫುಲ್ ಖಾಲಿ. ಒಂದು ಪೆಟ್ರೋಲ್ ತಗೊಂಡು ಹೊರಟದ್ದು. ಗಾಡಿ ಹತ್ರ ಬಂತು.
ಅವಂದಲ್ಲ ಅದು.
ಗಾಡಿ ಕಣೆ ಹೂ ನಿಲ್ಸಿದಿ, ರೋಡ್ ಹತ್ರ ನಿಲ್ಸಿದಿ. ಆ ದಿನ ಆಯ್ತು ತೆಗಿದೆ. ಮತ್ತು ಓವರ್ಫ್ಲೋ ಆಗ್ತಿತ್ತು ಪೆಟ್ರೋಲ್, ಕಾಣಿಲ್ಲ ಆಯ್ತಾ ಮನೆಗೆ. ಮನೆಗೆ ಬಂದೆ ಈಗ. ಮನೆಗೆ ಬಂದ್ಕೊಂಡ್ರೆ ಹಾಲಿಲ್ಲ. ಮತ್ತು ಪುನಃ ಅಂಗಡಿ ಹತ್ರ ಹೋಗಿ ಸರ್ ಅಪ್ಪ ನಾ ಫಸ್ಟಿಗೆ ಅನ್ಕೊಂಡೆ ತಕ ಬಪ್ಪ ಅಂದೆ. ಮತ್ತು ಮನೆಗೆ ಇತ್ತಂದು ಸುಮ್ಮನೆ ಹಾಕೊಂಡೆ.
ಇನ್ನು ಸುಮಾರು ಕೆಲಸ ಇತ್ತು. ಹೆಲ್ಮೆಟ್ ಒಂದು ಒಳಗೆಲ್ಲ ವಾಶ್ ಕಟ್ಟಿದ್ದು ಒಂದು ವಾಶ್ ಮಾಡ್ಕಿತ್ತು. ಹೆಲ್ಮೆಟ್ ಒಂದು ವಾಶ್ ಮಾಡ್ಕಿತ್ತು, ಸರಿ ಮಾಡ್ಕೊಂಡು ಹೆಲ್ಮೆಟ್ ಒಂದು ವಾಶ್ ಮಾಡಿ ಬಂದೆ. ಯಪ್ಪ, ಒಂದೊಂದು ಇದು ಕಂಡ್ರೆ ಸಮ ಹಿಡ್ದಿತ್ತು. ಅಂದ್ರೆ ಇಟ್ಟೊಂದು ಸಾಧಾರಣ 2 ತಿಂಗಳಿನ ಆಯ್ತಕ್ಕಂತ ಹೆಲ್ಮೆಟ್ ಮನೆ ಸವಸದು. ಚಾ ಹೆಂಗೋ ರೆಡಿ ಆಯ್ತು, ಮಾಡ್ಕೊ ಬಂದಳು. ಸಾಯಂಕಾಲ ಹಾಪುದು ಡೌಟ್ ಅನ್ಸುತ್ತೆ, ಬೆಳಿಗ್ಗೆ ಅನ್ಕಂತೆ. ಬಿಸಿಲು ಮತ್ತು ನಡೀತಿಲ್ಲ ಅಂತಿದ್ದಾಳೆ. ಮತ್ತು ಫೋರ್ಸ್ ಮಾಡಿ ಹಾಕೋರು ಮತ್ತದು ಲಗೋದಿಲ್ಲ. ಅದಕ್ಕೆ ಬೇಡ ನೆಕ್ಸ್ಟ್ ಕಾಮ್ ಅಂತಿದ್ದೆ. ಇನ್ನು ಹೊಕ್ಕಾತಿಲ್ಲ, ಇನ್ನು ಅಥವಾ ಇನ್ನು ಮಂತ್ ಎಂಡ್ ಬರ್ತಾ ಹೋಗ್ತಲ್ಲ ಈಗ ಡೆಲಿವರಿ ಟೈಮು, ಇನ್ನು ರಗಳೆ ಸೇರಿತು. ಆಗಲ್ಲ ಅಷ್ಟಿದೆ ಅಂತೆಲ್ಲ ಕಾಮ್ಗೂ ಬೇಜಾರಾಗ್ತಾರೆ ಅಂತಕಂದ್ರೆ ಇವರು ಇಲ್ಲ ನಮ್ಮೊಟ್ಟಿಗೆ. ಎಂತ ಎಲ್ಲಿ ಹಾಪ್ತಿ ಎಂತ ಮಾಡೋದಂದ್ರೆ ಗೊತ್ತಾಗಿಲ್ಲ. ಬೆಳಿಗ್ಗೆ ಒಂದಿನ ವೇಸ್ಟ್ ಆಗಿಬಿಟ್ಟಿತ್ತು ನನಗೆ. ಒಂದು ಅಂಗಡಿಗೆ ಹೋದೆ ಮೊಬೈಲ್ ತಗೊಂಡು, ಫೋನ್ಪೇ ನನ್ನ ಮೊಬೈಲ್ ಚಾರ್ಜ್ ಹಾಕಿದ್ದೀನಿ ನಾನು, ಫೋನ್ಪೇ ಮಾಡ್ಕೊಂಡು <laughs> ಫೋನ್ಪೇ ಹೊತ್ತಿ ಇಲ್ಲ, ಡಾಟಾ ವರ್ಕ್ ಆತಿಲ್ಲ. ನಾನು ಮೊನ್ನೆ ಅಷ್ಟೇ ರೀಚಾರ್ಜ್ ಮಾಡ್ಕೊಂಡು ಹೇಳಿ ನಾನು, ಇವಳು ಯಾವ ರೀಚಾರ್ಜ್ ಮಾಡ್ಕೊಂಡು ನಾನು ಅದಕ್ಕೆ 2 GB ಖಾಲಿ ಮಾಡ್ದಲ್ಲ ಒಂದು ದಿನಕ್ಕೆ ಕಾಣ್ತಿದ್ದೆ. ಖಾಲಿ ಕಂಡ್ರೆ ಟೋಟಲ್ ಒಂದು ತಿಂಗಳಿಗೆ 2 GB ಮಾಡ್ಕೊಂಡು ಅದು ಖಾಲಿ ಮಾಡಿ ಇಟ್ಟಿದ್ದ. ಕಡೆ ಪಾಪ ಅಂಗಡಿಯವರೇ ಹಾಟ್ಸ್ಪಾಟ್ ಕೊಟ್ಟರು.
ಅದು ಮೊನ್ನೆ ಗೊತ್ತಾಯಿಲ್ಲ.
ಎಂತ ನಂಗೆ ಗೊತ್ತಿಲ್ಲಲ್ಲ ನೀ ಅಂತ ರೀಚಾರ್ಜ್ ಮಾಡಿದೆ.
ಮೊನ್ನೆ
ನಾನು ಅನ್ಕೊಂಡೆ 1.5 GB per day ಮಾಡ್ಕೊ ಇರುತ್ತೆ ಅನ್ಕೊಂಡೆ. ಹಾಂ
ಅದು ನಂಗೆ ಗೊತ್ತಾಯಿಲ್ಲ ಎಂತ ಚೇಂಜ್ ಆಯ್ತಾ ಕಾಣ್ತಾ.
ಹ್ಞೂ ಎಲ್ಲಿಗೆ ಹೋಗ್ದಿ? ಹಾಂ,
kundapura.
kundapura ಅಂತಿತ್ತು.
ಮತ್ತೆ ಎಲ್ಲಿಗೆ ಹೋಗ್ತೀನಿ ಮತ್ತೆ ಅಂತ ಹೇಳಿ kundapura.
ಬೀಚಿಗೆ ಹೋಯ್ಕ ಅನ್ಕಂತ, ಆರ ಬೀಚಿಗೆ ನಡುವು ಕಾತಿಲ್ಲ ಹಂಗೆ ಅಂತಿದ್ದ. ಸೊ ಅದಕ್ಕೆ ಅದು ಕ್ಯಾನ್ಸಲ್. ಬೇರೆಲ್ಲಿಗೆ ಹೋಗ್ತೀನಿ ಒಟ್ಟಿನೊಳಗೆ ಎಲ್ಲರೂ ಹೋಯ್ಕ್.
ಬೈಕ್ ತಕ ಬಂಕ
ಈ ಗಾಡಿಗೆ ಆತಿಲ್ಲ ಹೇಳಿ, ಸ್ಕೂಟಿ ಯಾರು ಆತಿಲ್ಲ. ಇಂತೂ ಈ ಸಂಡೆ ಎಲ್ಲಿಗೂ ಹೋಗ್ಕಾಯಿಲ್ಲ. ಹಾಂ, ಬೇಡದ
ಬೇಡ, ಬುಧವಾರ ಹಾಸ್ಪಿಟ್ಲಿಗೆ ಹೋಗ್ಬೇಡ.
ಬುಧವಾರ ಹಾಸ್ಪಿಟ್ಲ್ ಅದು ನೆನಪಿಲ್ಲ ನಂಗೆ. ಹೌದಲ್ಲ, ಬುಧವಾರ ಹಾಸ್ಪಿಟ್ಲ್ ಬೇಕಲ್ಲ.
ಹ್ಞೂ
ಅಡುಗೆ ಸ್ಟಾರ್ಟ್ ಆಯ್ತು, ಅಡುಗೆ ಸ್ಟಾರ್ಟ್ ಆಯ್ತು. ಕಟ್ ಮಾಡೋದು 2 ಈರುಳ್ಳಿ, 2 ಟೊಮೆಟೊ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ, ಚೂರು ಎಣ್ಣೆ ಹಾಕಿ, ಗರಂ ಮಸಾಲೆ ಹಾಕಿ ಪ್ಲೇಟಿಗೆ ಕೊಡು.
ಪ್ಲೇಟಿಗೆ ಹಾಕಿ ಕೊಡುದು ತಿಂದು.
ಎಂತ ಮಾಡ್ತಿದ್ದೆ?
ಸಾರು, ಹುರ್ಕೋಳಿ ಸಾರು.
ಫಾರಂ ಕೋಳಿ ತಕ ಒಂದು ಊರು ಕೋಳಿ ಹೆಂಗೆ ಮಾಡ್ತೆ? ಹಾಂ,
kundapura ಚಿಕನ್ ಕೋಳಿ ರೊಟ್ಟಿ.
ಹೌದಾ? ಹ್ಞೂ, ಅಲ್ಲ, ಅದು ಫಾರಂ ಕೋಳಿ ಊರು ಕೋಳಿ ಹಬ್ದಂಗೆ.
ಫಸ್ಟಿಗೆ ಹೇಳೋದು ಹುರ್ಕೋಳಿ
ಹ್ಞೂ,
ಸುಮ್ಮನೆ.
ಹಂಗೆ. ಚಿಕನ್ ರೆಡಿ, ಸ್ವಲ್ಪ ರೆಡಿ ಮಾಡ್ಕೊಂಡ ಎಲ್ಲ ಆಯ್ತು ಅಪ್ಡೇಟ್.
ಎಲ್ಲ ಒಟ್ಟಾಗಿ ಫ್ರೈ ಮಾಡ್ಬೋದು.
ಹ್ಞೂ, ಕಂಡ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇ.
ಇವತ್ತು ಅದೇ ಹೊರ್ಗಪ್ಪ ಕಾಯಲ್ಲ.
ಸುಮಾರು ಟೈಮ್ ಆಯ್ತು ಆರ್ಮೇಲೆ ನಾವು ಹೊರಗೆ ಹೋಯ್ತಿದ್ದಲ್ಲ. ಪ್ರತಿ ಭಾನುವಾರ ಒಂದು kundapura ಕೊಡಿಸೋದಿಲ್ಲ, ನಮ್ಮ ಮನೆಗೆ ಒಂದು ರೌಂಡ್ ಹೋಗಿ ಬರ್ತಿತ್ತು. ಇವತ್ತು ಎಲ್ಲಿಗೆ ಹೋಗಿಲ್ಲ.
ಇವತ್ತು ನಂಗೂ ಎಡಿ
ನಾನು ಇವ ಹಿಂದೆ ಅವಳು ಮನ್ಸು ಮಾಡ್ಲಪ್ಪ.
ಮನ್ಸು ಮಾಡಿ ನಂಗೆ ಎಡಿ.
ನೆಕ್ಸ್ಟ್ ಕಾಂಬೆ ಮತ್ತೆ ಹ್ಯಾಂಗೆ ಹಾಸ್ಪಿಟ್ಲಿಗೆ ಹೋಯ್ಕಲ್ಲ ಈಗ.
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿತ್ತು.
ಏನು ಮಾಡ್ತಿತ್ತು.
ಬುಧವಾರ ಹಾಸ್ಪಿಟ್ಲಿಗೆ ಬೇರೆ ಹೋಗ್ಬೇಕಿತ್ತು.
ಅದು ಹಂಗಾರೆ ನೆಕ್ಸ್ಟ್ ವಿಡಿಯೋ ಸಿಕ್ಕು ಹಂಗಾರೆ.
ಅಲ್ಲಿವರೆಗೂ take care, bye bye.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು. ಬಾಯ್.